ಬ್ಯಾಪ್ಟಿಸ್ಟ್ ಸ್ಪೋರ್ಟ್ಸ್ ಫೌಂಡೇಶನ್ ಪ್ರಥಮ ಮಹಾಸಭೆ ಶನಿವಾರ ಯುವವಾಹಿನಿ ಸಭಾಭವನ ಉರ್ವಸ್ಟೋರ್ನಲ್ಲಿ ನಡೆಯಿತು.
ಬ್ಯಾಪ್ಟಿಸ್ಟ್ ಸ್ಪೋರ್ಟ್ಸ್ ಫೌಂಡೇಶನ್ನ ಪ್ರಥಮ ಮಹಾಸಭೆ ಯುವವಾಹಿನಿ ಸಭಾಭವನ ಉರ್ವಸ್ಟೋರ್ ಮಂಗಳೂರು ಇಲ್ಲಿ ನಡೆಯಿತು. ಪ್ರಾರ್ಥನೆಯ ಮುಖಾಂತರ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಶ್ರೀಮತಿ ಫಿಲೋಮಿನಾ ಬ್ಯಾಪ್ಟಿಸ್ಟ್ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಂಗಳೂರು ಕ್ರೀಡಾ ಇಲಾಖೆ ಜಿಲ್ಲಾ ಯುವ ಸಬಲೀಕರಣದ ಉಪನಿರ್ದೇಶಕರಾದ ಪ್ರದೀಪ್ ಡಿಸೋಜ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಬ್ಯಾಪ್ಟಿಸ್ಟ್ ಸ್ಪೋರ್ಟ್ಸ್ ಫೌಂಡೇಶನ್ಗೆ ತಮ್ಮ ಸಂಪೂರ್ಣ ಸಹಕಾರವನ್ನು ನೀಡುತ್ತೇನೆ ಎಂದು ಕೂಡ ಈ ಸಂದರ್ಭದಲ್ಲಿ ಭರವಸೆಯ ನುಡಿಯನ್ನು ನೀಡಿದರು.
ಗಣೇಶ್ ಕುಡರವರು ಹಾಗೆಲ್ಲ ನಮ್ಮ ಮಾಜಿ ಮೇಯರಾದ ಪ್ರವೀಣ್ ಅಂಚನ್ ಸರ್ ಅವರೇ, ಹಾಗೆಲ್ಲ ಸಂದೀಪ್ ಮತ್ತೆಲ್ಲ ಗೌರವಾನ್ವಿತರೆ, ಮತ್ತು ಈ ಒಂದು ಫೌಂಡೇಶನ್ ಎಲ್ಲ ಪದಾಧಿಕಾರಿಗಳೇ, ಕಾರ್ಯಕಾರಿ ಸಮಿತಿಯರೇ, ನೂತನವಾಗಿ ಆಯ್ಕೆಯಾದ ತಮಗೆಲ್ಲರಿಗೂ ಕೂಡ ನಾನು ಮೊದಲನೇ ಬಾರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನನಗೆ ನನಗೆ ಅರುಣ್ ಬ್ಯಾಪ್ಟಿಸ್ಟ್ ಹಲವು ವರ್ಷಗಳಿಂದ ಪರಿಚಯ ಉಂಟು. ಒಳ್ಳೆಯ ಕ್ರೀಡಾಪಟು ಮತ್ತು ಕ್ರೀಡೆಯ ಮೇಲೆ ಒಳ್ಳೆಯ ಪ್ರೀತಿ ಇದ್ದವರು. ಅವರಿಗೆ ಯಾವುದು ಅವರು ಈಗಾಗಲೇ ಹೇಳಿದರು, ಅವರಿಗೆ ಕೆಲವು ಕನಸು ಕಾಣ್ತಾರೆ ಅಂತೇಳಿ. ನಿಜವಾಗಿ ಅವರದ್ದು ಯಾವುದು ಕೂಡ ಒಂದು ಕೆಲಸ ಕೊಟ್ಟರೆ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಈಗ ನಮ್ಮ ಕ್ರೀಡಾ ಇಲಾಖೆಯಲ್ಲಿ ಕೂಡ ಅಷ್ಟೇ, ನಮಗೆ ಬ್ಯಾಡ್ಮಿಂಟನ್ ಮ್ಯಾಚ್ ಆಗಲಿ ಅಥವಾ ನಮ್ಮದು ಕ್ರಿಶ್ಚಿಯನ್ ಒಂದು ಬ್ಯಾಡ್ಮಿಂಟನ್ ಗ್ರೂಪ್ ಉಂಟು, ಅದರಲ್ಲಿ ಕೂಡ ಮ್ಯಾಚ್ ನಾವು ಎರಡು ಮೂರು ಸಲ ಮ್ಯಾಚ್ ಮಾಡಿದ್ದೀವಿ. ಯಾವುದು ಕೂಡ ಒಂದು ಜವಾಬ್ದಾರಿ ಕೊಟ್ಟರೆ ಸಿಸ್ಟಮೆಟಿಕಲಿ ಮಾಡ್ತಾರೆ. ಅವರಿಗೆ ಒಳ್ಳೆ ಪ್ರಶಸ್ತಿ ಕೊಡಬೇಕು ಅರುಣ್ ಬ್ಯಾಪ್ಟಿಸ್ಟ್ ಸರ್ ಅವರಿಗೆ, ನಮ್ಮ ಕ್ರೀಡೆಗೆ ಸಂಬಂಧಿಸಿದಂತೆ. ಏನೂ ಆಗಲಿ, ಅವರು ಮೊದಲು ಬ್ಯಾಡ್ಮಿಂಟನ್ ಅಕಾಡೆಮಿ ಅಂತ ಬ್ಯಾಪ್ಟಿಸ್ಟ್ ಅಕಾಡೆಮಿ ಸ್ಟಾರ್ಟ್ ಮಾಡಿದರು. ಅದರ ಮೂಲಕ ಬೇರೆ ಬೇರೆ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನನಗೆ ಸಂತೋಷ ಆದದ್ದು, ನಾನು ಬರುವಾಗ ಇವರ ವಾಟ್ಸಪ್ಪಲ್ಲಿ ಓದ್ತಾ ಇದ್ದೆ, ಡ್ರಾಪ್ ಆ್ಯಂಡ್ ಸರ್ವ್ ಅಂತ. ನಾನು ಬ್ಯಾಡ್ಮಿಂಟನ್ ಸಂಬಂಧಿಸಿದಂತೆ ಆಲೋಚನೆ ಮಾಡೋದು, ಡ್ರಾಪ್ ಹಾಕೋದು, ಸರ್ವ್ ಮಾಡೋದು, ಅದೇ ಅಂತೆ ನೋಡುವಾಗ ಇಲ್ಲೆಲ್ಲ ನಂದು ಉಲ್ಟಾ ಪಲ್ಟಾ ಇದ್ದು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾಕೆಂದ್ರೆ ನಾವು ಪಾಯಿಂಟ್ಸ್ ಹಾಕುವ ಮೂಲಕ ನಾವು ಸಮಾಜದಲ್ಲಿ ಯಾವ ರೀತಿ ಸೇವೆ ಮಾಡ್ಬೋದು, ಕ್ರೀಡಾಪಟುಗಳು ಯಾವ ರೀತಿ ನಾವು ಸೌಕರ್ಯಗಳನ್ನು ಕೊಡ್ಬೋದು ಎಂದು ಒಂದು ಮಾದರಿಯಾಗಿ ಆ ಕುಡುವ ಮತ್ತೆ ಎಲ್ಲ ಆ ಸಂಸ್ಥೆಯವರು ಸೇರಿಕೊಂಡು ಮಾಡಿದ್ದಾರೆ.
ಬ್ಯಾಪ್ಟಿಸ್ಟ್ ಸ್ಪೋರ್ಟ್ಸ್ ಫೌಂಡೇಶನ್ನ ಟ್ರಸ್ಟಿಗಳಾದ ಅರುಣ್ ಬ್ಯಾಪ್ಟಿಸ್ಟ್, ಕುಮಾರಿ ಮರಿಯಾ ಅಂಜಲಿ ಮತ್ತು ಗಣೇಶ್ ಕುಡ್ವ ಉಪಸ್ಥಿತರಿದ್ದರು. ಶ್ರೀಮತಿ ಜೆನಿಫರ್ ಬ್ಯಾರೆಟೋ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಗೌರವ ಅಧ್ಯಕ್ಷರಾಗಿ ಸತೀಶ್ ಸಿಎಸ್, ಅಧ್ಯಕ್ಷರಾಗಿ ಶ್ರೀ ಅರುಣ್ ಬ್ಯಾಪ್ಟಿಸ್ಟ್ ಅವರನ್ನ ಸರ್ವಾನುಮತದಿಂದ ಈ ಸಂದರ್ಭ ಅಂಗೀಕರಿಸಲಾಯಿತು. ಇನ್ನು ಉಪಾಧ್ಯಕ್ಷರಾಗಿ ಕೆನೆಟ್ ಡಿಸೋಜಾ, ಪ್ರವೀಣ್ ಅಂಚನ್ ಹಾಗೂ ಸುಧಾಕರ್, ಕಾರ್ಯದರ್ಶಿಯಾಗಿ ಫ್ರಾನ್ಸಿಸ್ ಸಲ್ದಾಣ, ಖಜಾಂಚಿಗಳಾಗಿ ಸುನಿಲ್ ಅಂಚನ್, ಜೊತೆ ಕಾರ್ಯದರ್ಶಿಗಳಾಗಿ ಶ್ರೀ ವಿನಯ್ ಕುಮಾರ್ ಹಾಗೂ ಸನತ್ ಕೆ, ಕ್ರೀಡಾ ಕಾರ್ಯದರ್ಶಿಯಾಗಿ ದೀಕ್ಷಿತ್ ಶೆಟ್ಟಿ ಹಾಗೂ ಬ್ರಿಜೇಶ್, ಸಂಘಟನಾ ಕಾರ್ಯದರ್ಶಿಗಳಾಗಿ ಶ್ಯಾಮ್ ಪ್ರಸಾದ್, ಮುರಳಿ ಹಾಗೂ ವಿಕಾಸ್ ಶೆಟ್ಟಿ, ತಾಂತ್ರಿಕ ಸಲಹೆಗಾರರಾಗಿ ಸಂದೀಪ್ ಹಾಗೂ ಮಹೇಶ್ ಹೊಳ್ಳ, ಕಾನೂನು ಸಲಹೆಗಾರರಾಗಿ ನಹುಷ ಮಲ್ಲ, ವಾರ್ತಾ ಮತ್ತು ಸಂಪರ್ಕ ಅಧಿಕಾರಿಯಾಗಿ ಉದಯ್ ಆಚಾರಿ ಅವರನ್ನ ಈ ಸಂದರ್ಭ ಆರಿಸಲಾಯಿತು.
ಗೋಪಿಚಂದ್ ಅವರ ಹೆಂಡತಿ ಒಲಿಂಪಿಕ್ಸ್ ಗೋಪಿಚಂದ್ಗಿಂತ ಮೊದಲು ಆಡಿದವರು ಅವರು. ಅವರು ನಮ್ಮ ಕೋರ್ಟಿಗೆ ಬಂದಿದ್ದಾರೆ. ಅವರ ಒಟ್ಟಿಗೆ ಅವರ ಮಗ ಇಂಟರ್ನ್ಯಾಷನಲ್ ಪ್ಲೇಯರ್ ಸಾಯಿ ವಿಷ್ಣು ಪುಲ್ಲೇಲ, ಗೋಪಿಚಂದ್ ಅವರ ಮಗ, ಅವರು ಬಂದಿದ್ದಾರೆ. ಮತ್ತೆ Sai Karthik Reddy, international tennis player, ಈಗ ಕಜಕಿಸ್ತಾನಲ್ಲಿ ಆಡ್ತಾ ಇದ್ದಾರೆ, ಅವರು ಕೂಡ ನಮ್ಮ ಕೋರ್ಟಿಗೆ ಬಂದಿದ್ದಾರೆ. ರಾಹುಲ್ ಭರದ್ವಾಜ್ ಮೊದಲು ಜೂನಿಯರ್ ವರ್ಲ್ಡ್ ನಂಬರ್ ಟೂ ಇದ್ದರು, ಅವರು ನಮ್ಮ ಕೋರ್ಟಲ್ಲಿ ಬಂದು ಎಲ್ಲ ಮಕ್ಕಳೊಟ್ಟಿಗೆ ಆಡಿದ್ದಾರೆ. ಇಪ್ಪತ್ತು ಇಪ್ಪತ್ತೈದು ಮಕ್ಕಳಿದ್ರು, ಎಲ್ಲರ ಒಟ್ಟಿಗೆ ಅವರು ಆಡಿದ್ದಾರೆ. ಸೊ ಇಂಥ ತುಂಬ ಜನ ನಮ್ಮ ಕೋರ್ಟ್ ಮೇಲೆ ಕೇಳಿದ್ದಾರೆ. ಮಂಗಳೂರಿಗೆ ಬಂದಾಗ ಗೋಪಿಚಂದ್ ಅವರ ಹೆಂಡತಿ ನನ್ನ ಹತ್ರ ಕೇಳಿದ್ರು, ನೀವು ಆಡುವುದು ಎಲ್ಲಿ ಅಂತ, ಬ್ಯಾಪ್ಟಿಸ್ಟ್ ಬ್ಯಾಡ್ಮಿಂಟನ್ ನನಗೆ ಅಲ್ಲಿ ಕರ್ಕೊಂಡು ಹೋಗು ಅಂತ ಹೇಳಿ. ಹಾಗೆ ಬರುವಾಗ ಇಲ್ಲಿ ಬಂದು ಮಾತಾಡಿ ಹೋಗಿದ್ದಾರೆ. Our academy has given many services not only to our academy or badminton but also to world badminton.